ಮೇಡಮ್, ನೀರು ಕೇಳಿದ್ರಲ್ಲ.
ಹ್ಮ್.
ಪುಷ್ಪ, ಈ ವಾಟರ್ ಬಾಟಲ್ನ ತಗೊಂಡು ಹೋಗಿ ನನ್ನ ಬೆಡ್ರೂಮಲ್ಲಿ ಇಡು.
ಹ್ಞೂ. ಹ್ಞೂ,
ರಾತ್ರಿ ಎಲ್ಲ ತುಂಬ ಬಾಯಾರಿಕೆ ಆಗ್ತಾ ಇದೆ.
ಸರಿ ಮೇಡಮ್.
ಹ್ಮ್. ಹ. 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 ಹ.
ಅಪ್ಪ, ಅಯ್ಯೋ, ಮತ್ತೆ ಮೇಡಮ್ ಬಂದ್ಬಿಟ್ರಾ? ಅಯ್ಯಪ್ಪ ದೇವರೇ, ನೀನೇನಾ? ಮೇಡಮ್ ರೂಮ್ಗೆ ಹೋಗಾಯ್ತಾ? ಒಂದು ನಿಮಿಷ ಪ್ರಾಣನೇ ಹೋಯ್ತೆ. ಒಂದು ವೇಳೆ ಅವ್ರು ಮಾತ್ರ ನಮ್ಮನ್ನ ನೋಡಿದಿದ್ರೆ ನಮ್ ಪ್ಲಾನ್ ಎಲ್ಲಾನು ಸರ್ವನಾಶ ಆಗ್ತಿತ್ತಲ್ಲ. ದೇವರೇ.
ಹೌದು ರೀ, ಒಂದು ನಿಮಿಷದಲ್ಲಿ ನಾನು ಹೆದರ್ಕೊಂಬಿಟ್ಟೆ. ಏನಂದ್ರೆ ತಕ್ಷಣ ನೀವು ನಿಮ್ಮ ರೂಮ್ಗೆ ಹೋಗ್ಬಿಡಿ, ಮತ್ತೆ ಬಂದ್ರೂ ಬಂದ್ಬಿಡ್ತಾರೆ. ಅವ್ರು ನೋಡಿದ್ರೆ ಸಿಕ್ಕಾಕೊಂಡ್ಬಿಡ್ತೀವಿ ನಾವು.
ಸರಿ ಸರಿ, ಆಚೆ ಹೋಗು.
ಬೇಗ ಹೋಗಿ. ಹೇಗಾದರೂ ಮೇಡಮ್ ಹತ್ರ ನೈಸಾಗಿ ಮಾತಾಡಿ ದುಡ್ಡು ಒಡವೆ ಎಲ್ಲ ಎಲ್ಲಿಟ್ಟಿದ್ದಾರೆ ಅಂತ ತಿಳ್ಕೋಬೇಕು. ಆಗ್ಲೇ ನಾವು ಬಂದ ಕೆಲಸ ಈಸಿಯಾಗಿ ಆಗುತ್ತೆ.
ಏನೇ, ಟಿಫನ್ ರೆಡಿ ಮಾಡಾಯ್ತಾ?
ಇನ್ನೂ ಇಲ್ಲ ರೀ, ಮೇಡಮ್ ಟೀ ಕೇಳಿದ್ರು, ಅದೇ ತೊಗೊಂಡೋಗ್ತಾ ಇದ್ದೀನಿ.
ಸರಿ, ಕೊಟ್ಟು ಬಾ ಹೋಗು.
ಹ್ಞೂ. ಮೇಡಮ್, ಮೇಡಮ್ ಎದ್ದೇಳಿ, ಟೀ ತೊಗೊಂಡು ಬಂದಿದ್ದೀನಿ.
ಹ್ಮ್. ಹ. ಹ.
ಹ್ಞೂ. ಮೇಡಮ್, ಇವತ್ತು ಬೆಳಗ್ಗೆ ಟಿಫನ್ಗೆ ಏನು ಮಾಡೋದು?
ಹ್ಞೂ. ಹ್ಞೂ. ಟಿಫನಾ? ದೋಸೆ ಬೇಕಾದರೆ ಮಾಡ್ತೀಯಾ?
ಹಾಂ, ಮಾಡ್ತೀನಿ ಮೇಡಮ್.
ಹ್ಞೂ.
ಅದಿರ್ಲಿ ಬಿಡು, ಆ ವಾಚ್ಮನ್ ಎಲ್ಲಿ ಹೋದ?
ಅವ್ರು ಕೆಳಗಿದ್ದಾರೆ ಮೇಡಮ್.
ಹೌದಾ, ಸರಿ ಸರಿ. ಇವಾಗ ಅವನಿಗೇನಾದ್ರೂ ಕೆಲಸ ಇದೆಯಾ?
ಹೌದು ಮೇಡಮ್, ಅಡುಗೆ ಮಾಡೋಕ್ಕೆ ತರಕಾರಿ ಏನೂ ಇಲ್ಲ, ಅವ್ರನ್ನ ಮಾರ್ಕೆಟಿಗೆ ಕಳಿಸಿ ತರಕಾರಿ ತರಿಸ್ಬೇಕು.
ಹೌದಾ, ಸರಿ. ಅವನನ್ನ ಬೇಗ ಮಾರ್ಕೆಟಿಗೆ ಹೋಗಿ ಬರಕ್ ಹೇಳು. ನೀನ್ ಟಿಫಿನ್ ರೆಡಿ ಮಾಡು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ.
ಹಾಂ ಸರಿ ಮೇಡಮ್.
ಹ್ಮ್
ಹ್ಮ್. ಏನು ಅವರಿಗೆ ಟೀ ಕೊಟ್ಟಾಯ್ತಾ?
ಏನ್ರಿ, ಅದಕ್ಕೆ ತಾನೇ ಹೋದೆ.
ಸರಿ, ಹಣನು ಒಡವೆನೂ ಎಲ್ಲಿದ್ದಂತ ಕೇಳಿ ತಿಳ್ಕೊಂಡ್ಯಾ?
ಏನ್ರಿ ನೀವು ಇಷ್ಟು ಅವಸರ ಪಟ್ಟರೆ ಕೆಲಸ ಕೆಟ್ಟೋಗುತ್ತೆ. ಮೇಡಮ್ ಹತ್ರ ಮಾತಾಡಿ ಎಲ್ಲ ತಿಳ್ಕೊತೀನಿ ಅಂತ ಆಗಲೇ ಹೇಳಿದ್ನಲ್ಲ. ಈಗಲೇ ಅದ್ರ ಬಗ್ಗೆ ಕೇಳಿದ್ರೆ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ. ನಿಮ್ಗೆ ಎಷ್ಟು ಸಾರಿ ಹೇಳಿದ್ರೂ ಅರ್ಥನೇ ಆಗಲ್ಲ.
ಕೂಗ್ಬೇಡ, ಬೇಗ ಕೇಳಿ ತಿಳ್ಕೊ. ಇನ್ನು ಎಷ್ಟು ದಿನ ಒಂದೇ ಮನೇಲಿ ಕೂತ್ಕೊಳ್ಳೋದು? ಚಕ್ಕಂತ ಸಿಕ್ಕೋತನ ಎತ್ತಾಕೊಂಡು ಇನ್ನೊಂದು ಮನೆ ಕಳ್ತನ ಮಾಡಕ್ಕೆ ಹೋಗಬೇಕಲ್ಲ.
ಸ್ವಲ್ಪನಾದರೂ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ರಿ. ಮೊದಲೇ ನಮ್ಮ ಮೇಲೆ ತುಂಬ ಕೇಸ್ಗಳಿವೆ. ನಾವು ಆಚೆ ಹೋದ್ರೇನೆ ಏನಾದರೂ ಸಮಸ್ಯೆಯಲ್ಲಿ ಸಿಕ್ಕಾಕೋತೀವೇನೋ ಅಂತ ಭಯವಾಗ್ತಾ ಇದೆ.
ಓ,
ಈಗಿರೋ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿರೋದೇ ಒಳ್ಳೇದು. ಕೆಲವು ಸಮಯದಲ್ಲಿ ಈ ಥರ ಕಳ್ತನ ಬಿಟ್ಬಿಟ್ಟು ಈ ಮನೇಲೇ ಕೆಲಸದೊಳಾಗಿ ನಿರಂತರವಾಗಿ ಇದ್ಬಿಡೋಣ ಅಂತ ಅನ್ಸುತ್ತೆ.
ಏನಂದೆ? ಈ ಮನೇಲೆ ಕೆಲ್ಸದವಳಾಗಿ ಇರ್ತೀಯ? ಏನೇ ತಲೆಗೆಲ್ಲ ಕೆಟ್ಟೋಯ್ತಾ? ಈ ಥರ ಎಲ್ಲ ನಾವು ನಮ್ಮ ಕನ್ಸಲು ನೆನ್ಸ್ಕೋಬಾರ್ದು. ಈ ಬುದ್ಧಿಯೆಲ್ಲ ನಮಗೆ ಸೆಟ್ ಆಗಲ್ಲ, ಅರ್ಥ ಆಯ್ತಾ?
ಹ್ಮ್ ಪುಷ್ಪಾ, ಟಿಫನ್ ರೆಡಿ ಆಯ್ತಾ ಇಲ್ವಾ?
ಹಾಂ ರೆಡಿ ಆಯಿತು ಮೇಡಮ್, ಈಗ ತೊಗೊಂಡು ಬಂದ್ಬಿಡ್ತೀನಿ.
ಹಾ
ಸರಿ ಮೇಡಮು ಟಿಫನ್ಗೆ ಬಂದುಬಿಟ್ರು, ನಾನು ಟಿಫನ್ ತೊಗೊಂಡೋಗ್ತೀನಿ, ನಿಮ್ಮ ಕೆಲಸ ನೀವು ನೋಡೋಗಿ. ಮೇಡಮ್. ಹ್ಞೂ,
ಸರಿ, ಆ ವಾಚ್ಮ್ಯಾನ್ ಎಲ್ಲಿ?
ಕಿಚನಲ್ಲಿ ನೀರು ಬರಲಿಲ್ಲ ಅಂತ ಸರಿ ಮಾಡೋಕ್ಕೆ ಹೇಳಿದ್ದೆ, ಅದು ಸರಿ ಮಾಡ್ತಾ ಇದ್ದಾರೆ.
ಓ ಹೌದಾ, ಸರಿ, ಅವನ್ನ ಕರಿ.
ಹ್ಞೂ
ಅವನ್ನ ಮಾರ್ಕೆಟಿಗೆ ಕಳಿಸ್ಬೇಕು ಅಂತ ಹೇಳಿದ್ಯಲ್ಲ?
ಹೌದು ಮೇಡಮ್. ಸರಿ, ನಾನು ಅವ್ರನ್ನ ಕಳಿಸ್ತೀನಿ.
ಹ್ಮ್.
ಏನ್ರಿ ಮೇಡಮ್ ನಿಮ್ಮನ್ನು ಕರಿತಾ ಇದ್ದಾರೆ, ಹೋಗಿ.
ಹ್ಮ್ ಹ್ಮ್.
ಏನಪ್ಪಾ, ನಿನ್ಗಿಲ್ಲಿ ಕೆಲಸ ಮಾಡಕ್ ಇಷ್ಟ ಆಯ್ತಾ? ಸೆಟ್ ಆಗ್ಬಿಡ್ತಾ?
ಆಯ್ತು ಮೇಡಮ್, ನನಗೆ ತುಂಬಾ ಇಷ್ಟ ಆಯ್ತು ಮೇಡಮ್. ಈ ಥರ ಕೆಲಸನೂ ಸರಿ, ಊಟನೂ ಸರಿ, ಬೇರೆಲ್ಲೂ ಸಿಗಲ್ಲ ಮೇಡಮ್. ಮೇಡಮ್, ನನ್ನ ಆ ದೇವರೇ ನಿಮ್ಮ ಹತ್ರ ಕಳಿಸಿದಾರಂತ ಕಾಣತ್ತೆ.
ಸರಿ. ನೀನು ಯಾರು ಏನು ಅಂತ ಕೂಡ ನನ್ಗೆ ಗೊತ್ತಿಲ್ಲ. ಒಂದ್ ಚಿಕ್ಕ ನಂಬಿಕೆಯಲ್ಲೇ ನಿಮ್ಮಿಬ್ರನ್ನ ನಾನು ಕೆಲ್ಸಕ್ಕೆ ಸೇರ್ಸ್ಕೊಂಡೆ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಬೇಕು, ಸರಿನಾ?
ಹ್ಞೂ, ಸರಿ ಅಮ್ಮ.
ಅದಿರ್ಲಿ ಬಿಡು, ನೀನ್ ಟಿಫನ್ ತಿಂದಿಯಾ?
ಇನ್ನೂ ತಿಂಡಿಲ್ಲ ಮೇಡಮ್.
ಪುಷ್ಪಾ, ಇವ್ರಿಗೆ ತಿನ್ನಕ್ಕೆ ಟಿಫನ್ ಕೊಡು.
ಮೇಡಮ್. ಹಾಂ ಸರಿ ಮೇಡಮ್.
ಸರಿ, ಹೋಗಿ ಟಿಫನ್ ತಿನ್ನು.
ಹಾಂ ಸರಿ ಮೇಡಮ್.
ಹ್ಮ್
ತಗೊಳ್ಳಿ, ಟಿಫನ್ ತಿನ್ನಿ.
ಹ್ಞೂ. ಇಲ್ಲಿ ನೋಡು, ನನಗೆ ಬೇರೆ ಏನಾದರೂ ಕೆಲಸ ಇದೆಯಾ?
ಹ್ಞೂ ಇದೆ, ಮಾರ್ಕೆಟ್ಗೆ ಹೋಗಿ ತರಕಾರಿ, ಚಿಕನ್ನು ಎಲ್ಲ ತೊಗೊಂಡು ಬರಬೇಕು.
ಅದಕ್ಕೆಲ್ಲ ದುಡ್ಡು ಯಾರು ಕೊಡ್ತಾರೆ?
ಮೇಡಮ್ ಹತ್ರ ಹೇಳಿ ಈಸ್ಕೊಡ್ತೀನಿ, ಬನ್ನಿ.
ಹ್ಞೂ
ಮೇಡಮ್, ವಾಚ್ಮೆನ್ನ ಮಾರ್ಕೆಟ್ ಕಳಿಸ್ಬೇಕು ಅಂತ ಹೇಳಿದ್ನಲ್ಲ.
ಹ್ಮ್ ಸರಿ ಇರು, ದುಡ್ಡು ತಗೊಂಡ್ ಬರ್ತೀನಿ.
ಹ್ಞೂ
ತಗೋ, ಈ ದುಡ್ಡು ಇಟ್ಕೋ.
ಸರಿ ಮೇಡಮ್, ನಾನು ಹೋಗಿ ತಗೊಂಬರ್ತೀನಿ.
ಹ್ಮ್
ಹ್ಞೂ ಇವ್ರನ್ನ ನಂಬಿ ಇವ್ರು ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದಾರೆ. ಬರುವಾಗ ಸಾಮಾನೆಲ್ಲ ತೊಗೊಂಡು ಬರ್ತಾರೋ ಇಲ್ಲ ನೆಶ ತಲೆಗೆ ಹತ್ಕೊಂಡು ಬರ್ತಾರೋ ಏನೋ. ಸರಿ, ಬಂದಮೇಲೆ ನೋಡ್ಕೊಳ್ಳೋಣ. ಸರಿ ಮೇಡಮ್, ಒಳಗೆ ನನಗೆ ಸ್ವಲ್ಪ ಕೆಲಸ ಇದೆ.
ಹ್ಮ್ ಹ್ಮ್.